Hi, hello, welcome back to Vidya Shree's vlog. So ನಾನು ಊರಿಗೆ ಬಂದು ಆಲ್ಮೋಸ್ಟ್ ಒನ್ ವೀಕ್ ಆಯಿತು. ಸೊ ಈಗ ಲಾಗ್ನ ಶುರು ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ಎಸ್, ಇದು ನಮ್ಮ ಆ್ಯನಿವರ್ಸರಿಯ ಲಾಗ್ ಆಗಿರುತ್ತೆ. ಏನು ಪ್ಲ್ಯಾನ್ಸ್ ಇಲ್ಲ, because ಹುಷಾರಿಲ್ಲ ಅಂತ ನಾನು ಊರಿಗೆ ಬಂದಿದ್ದು. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಅಲ್ಲೆಲ್ಲ ಊದ್ಕೊಂಡಿತ್ತಾ, ಸೊ ಅದನ್ನು ಎಲ್ಲ ಇದು ಮಾಡೋಷ್ಟೊತ್ತಿಗೆ ಸ್ವಲ್ಪ ಸೌಂಡ್, ಫ್ಲೈಟ್ ಸೌಂಡ್ ಇಲ್ಲಿ ಯಾಕೋ ಕೆಳಗಡೆನೇ ಹೋಗುತ್ತೆ ಇದು. ಸೊ ಅದು ಸಿಕ್ಕಾಪಟ್ಟೆ ಜಾಸ್ತಿ ನೋವಾಗೋಗಿತ್ತು. ಸೊ ನನಗೆ ಎದ್ದು ತಿನ್ನೋದು ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಪೇನ್ ಆಗೋಗ್ಬಿಟ್ಟಿತ್ತು. ಸೊ ಹಾಗೆ ಊರಿಗೆ ಹೋಗೋಣ, ತುಂಬ ದಿನ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಆಲ್ಮೋಸ್ಟ್ ಒಂದು 3-4 ಡೇಸ್, 5 ಡೇಸ್ ಆಗೋಗಿದೆ ನಾನು ಬಂದು. ಸೊ ಈಗ ಲಾಗ್ನ ಶುರು ಮಾಡ್ತಾಯಿದ್ದೀನಿ. So hi, hello, welcome back to Vidya Shree's vlog. So yes, ಇವತ್ತು ನಮ್ಮ ಆನಿವರ್ಸರಿ ಆ್ಯಂಡ್ ಚಂದು ಅವರು ಅಲ್ಲಿದ್ದಾರೆ, ಅಂದರೆ ಊರಲ್ಲಿದ್ದಾರೆ. ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಆ್ಯಂಡ್ ಏನೂ ಸೆಲೆಬ್ರೇಷನ್ ಇಲ್ಲ, ಮೇ ಬಿ ಒಂದು ಕೇಕ್ ಕಟ್ಟಿಂಗ್ ಇರುತ್ತೆ ಅಷ್ಟೇ ಸಿಂಪಲಾಗಿ. ಆ್ಯಂಡ್ ಸಿಕ್ಕಾಪಟ್ಟೆ ಕೂದಲಂತೂ ಉದುರುತ್ತಾ ಇದೆ. I don't know, maybe ಅಲ್ಲಿ ನೋವಿಗೆಲ್ಲ ಮೆಡಿಸಿನ್ಸ್ ತಿಂದಿರ್ತೀನಲ್ವ, ಅದಕ್ಕೆ ಇರಬೇಕು. ನೋಡಿ, ಸಿಕ್ಕಾಪಟ್ಟೆ ಉದುರುತ್ತಾ ಇದೆ. ಆ್ಯಂಡ್ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಸೊ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಾಗಿರುತ್ತೆ ಏನೇನು ಐಟಮ್ ಮಾಡ್ತೀವಿ ಅಂತ ಕೂಡ ತೋರಿಸ್ತೀನಿ ಈ ಸಲ. So let's get started vlog. Next day vlog. ಇವತ್ತು ಚಂದು ಅವ್ರು ಬರ್ತಾರೆ ಅಂತ ಮತ್ತೆ ಎಲ್ಲ ಪ್ರಿಪ್ರೇಷನ್ಸ್, ಹಪ್ಪಳ, ವಡೆ, ಮತ್ತು ಬಿಸಿ ಬಿಸಿ ಒಬ್ಬಟ್ಟು, ರೈಸು, ಅಯ್ಯಪ್ಪ ರೈಸ್ ಆ್ಯಂಡ್ ಇದು ಬಿಡಿ ಚಿತ್ರಾನ್ನ ಗೊಜ್ಜು, ಇದು ಸಮಥಿಂಗ್, ಇದು ಸಮಥಿಂಗ್ ಸಮಥಿಂಗ್ ಮೊಸರು, ಇದು ಅಪ್ಪಂಗೆ ಮುದ್ದೆ ಆ್ಯಂಡ್ ರಸಮ್. ಇಷ್ಟು ಮತ್ತೆ ಪ್ರಿಪರೇಷನ್ಸ್. ಆ್ಯಂಡ್ ಹಪ್ಪಳ ನೋಡಿ ಎಷ್ಟು ಹಾಕ್ಬಿಟ್ಟಾರೆ ಇದರಲ್ಲಿ. ಆಮೇಲೆ ತೆಳುಗಾಗೋಗ್ಬಿಡುತ್ತೆ, I mean ಗಾಳಿಗಿದ್ರೆ ಚೆನ್ನಾಗಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಮತ್ತೆ ಪ್ರಿಪೇರ್ ಮಾಡಿದ್ದು. ಈಗೇನಿಲ್ಲ, ರೈಸು, ಹಪ್ಪಳ, ವಡೆ ಮತ್ತು ಇದನ್ನು ಮತ್ತೆ ಪ್ರಿಪೇರ್ ಮಾಡಿದ್ದು ಮುದ್ದೆನ. ಸಾಂಬಾರು ಇತ್ತಲ್ವಾ, ಸೊ ಅದನ್ನೇ ಬಿಸಿ ಇಟ್ಟಿದ್ದಾರೆ. ಚಂದು ಅವರು ಈಗ ಬರ್ತಾ ಇದ್ದಾರೆ. ಹಬ್ಬ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾವ್ರೆ. ಸೊ ಹಾಗಾಗಿ ಹೊಸ ಪ್ರಿಪರೇಷನ್ಸ್. ಚಂದೂರು ಕೂಡ ಬಂದರು. ಸಾಕು ಬನ್ನಿ, ಇಳ್ದು ಇಳ್ದು. ನಮ್ಮ ರಾಮ ನೋಡಿ ಕಾರ್ ಬಂತು ಅಂತ ಹೆಂಗಾಡ್ತಿದ್ದಾನೆ. ರಾಮ ಭೀಮ ಇಬ್ಬರು ಸೇರ್ಕೊಂಡು ಸಾಕಾಗಿದೆ ಇಲ್ಲಿ. ಬೌ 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 ಒಂದು ಒಂದು. ಯಾರದು?
ಆನಿವರ್ಸರಿ ಹಬ್ಬ ಎಲ್ಲ ಒಟ್ಟಿಗೆ ಬಂದಿತ್ತು. ಸೊ ಹಾಗಾಗಿ ಆ್ಯಂಡ್ ಚಂದು ಅವ್ರು ಕೂಡ ಚಾಕ್ಲೇಟ್ಸು ಮತ್ತು ಸ್ವಲ್ಪ ಸ್ವೀಟ್ಸು, ಕೇಕು ಎಲ್ಲ ತಂದಿದ್ದರು. ಆ್ಯಂಡ್ ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರು ಬಂದಾಗ ನಾನೇನೂ ಓಪನ್ ಮಾಡಿರಲಿಲ್ಲ, ಅದಾದಮೇಲೆ ಓಪನ್ ಮಾಡಿದ್ದೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಮೊದಲೆಲ್ಲ ಚಾಕ್ಲೇಟ್ಸ್ಗೆ, ಈಗಂತೂ ಚಾಕ್ಲೇಟ್ಸ್ ತಿನ್ನಬೇಕು ಅಂತಲೇ ಅನಿಸಲ್ಲ, ಹಾಗಾಗೋಗಿದೆ. ಆ್ಯಂಡ್ ಇದರಲ್ಲಿ ನನಗೆ ಸ್ವೀಟ್ಸ್ ಯಾವುದು ಇಷ್ಟ ಅಂದರೆ ಸೋನ್ ಪಾಪುಡಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಆ ಕೂದಲು ಕೂದಲು ಥರ ಬಂದಿರುತ್ತಲ್ವ, ಅದು ನನ್ನ ಫೇವ್ರೇಟ್ ಸ್ವೀಟ್ ಆಗಿರುತ್ತೆ. ಸೊ ಅದನ್ನು ಎಲ್ಲ ತೊಗೊಂಡು ಬಂದಿದ್ದರು. ಸೊ ಅದನ್ನೆಲ್ಲ ಓಪನ್ ಮಾಡಿ ಎಲ್ಲರಿಗೂ ಸ್ವೀಟ್ಸ್ ಎಲ್ಲ ಕೊಟ್ಟು ಆ್ಯಂಡ್ ಹಾಗೆ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಮಾಡಿಕೊಂಡೆ ಚಾಕ್ಲೇಟ್ಸ್ ಎಲ್ಲನೂ. ಪಾಪ ಲಿಖಿತ್ ಕಾಯ್ಕೊಂಡಿದ್ದ ಬಾವ ಬರ್ತಾರೆ ಅಂತ ಹೇಳ್ಬಿಟ್ಟು, ಬಟ್ ಇವ್ರದ್ದು ಸ್ವಲ್ಪ ಲೇಟ್ ಆಗೋಯ್ತು, ಹಾಗಾಗಿ ಅವ್ನ ಮನೆಗೆ ಹೊರಟ. ಸೊ ನಾಳೆ ಬರ್ತಾನೆ ಹೇಗಿದ್ರು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಕೇಕ್ ಕಟ್ಟಿಂಗ್ ಎಲ್ಲ ಶುರು ಮಾಡಿದ್ವಿ. ಸ್ಮಾಲ್ ಕೇಕ್ ಅಷ್ಟೇ. ಸೊ ಅದನ್ನು ಕೇಕ್ ಕಟ್ ಮಾಡಿ ಅಪ್ಪ ಅಮ್ಮಂಗೆ ತಿನ್ನಿಸಿದ್ದು ಅಷ್ಟೇ. ಮೋಹನ್ ಕೂಡ ಇರಲಿಲ್ಲ, ಮೋಹನ್ನು ಹೊರಗಡೆ ಹೋಗಿದ್ದ. ಸೊ ನಮ್ಮ ಬರೋದು ಲೇಟ್ ಆಗುತ್ತೆ ಅಂತಂದ. ಸೊ ಇದೆಲ್ಲ ಮತ್ತೆಲ್ಲ ಕರಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೇಕ್ ಕಟ್ಟಿಂಗ್ ಕೂಡ ಮಾಡಿದ್ವಿ. ಸೊ ಹೀಗಿತ್ತು ನಮ್ಮ ಆನಿವರ್ಸರಿ. ಆ್ಯಂಡ್ ಎಸ್, ಸೆಲೆಬ್ರೇಷನ್ ಶುರು ಆಗಿದೆ. ಆ್ಯಂಡ್ ನಂಗಂತೂ ತುಂಬಾ ಖುಷಿ ಆಯಿತು. ಚಂದು ಅವರು ಯಾವತ್ತು ಕೇಕೆಲ್ಲ ತೊಗೊಂಡು ಬರೋದಂತೆಲ್ಲ ಪ್ರೆಷರ್ ಹಾಕ್ಕೊಳಲ್ಲ, ಅವ್ರು ಹೇಳಿದರು ನಾ ಅರೇಂಜ್ ಮಾಡಬೇಕು ಅಷ್ಟೇ. ಸೊ ಕೇಕ್ ಕಟ್ಟಿಂಗ್ ಕೂಡ ಆಯಿತು. ಅಮ್ಮನೇ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದಿದ್ದು. ಆ್ಯಕ್ಚುಲಿ ಅಮ್ಮಂಗೆ ವೀಡಿಯೋ ಫೋಟೋ ಎಲ್ಲ ಮಾಡೋದಕ್ಕೆ ಬರಲ್ಲ. ಸೊ ನಾನು ಅಲ್ಲಿ ಇಟ್ಕೊಟ್ಟು ಬಂದರೆ ಅವರು ಕ್ಲಿಕ್ ಮಾಡ್ತಿದ್ರು ಅಷ್ಟೇ, ಅದಕ್ಕೋಸ್ಕರ ವೀಡಿಯೋ ಎಲ್ಲ ಮಾಡೋಕ್ಕೋಗಲಿಲ್ಲ. ಆ್ಯಂಡ್ ಅಪ್ಪ ಅಮ್ಮ ಇಬ್ಬರು ಇದ್ದರು. ಸೊ ಕೇಕ್ ಕಟ್ಟಿಂಗ್ ಕೂಡ ಆಯಿತು, ನಮ್ಮ ಆ್ಯನಿವರ್ಸರಿ ಕೂಡ ಕಂಪ್ಲೀಟ್ ಆಯಿತು. ಆ್ಯಂಡ್ ಆದಷ್ಟು ಫೋಟೋಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ, ಅಪ್ಪ ಅಮ್ಮ ತಿನ್ಸಿರೋದು ಎಲ್ಲನೂ. ಸೊ ಇಬ್ಬರು ಕೂತ್ಕೊಂಡ್ರೆ ಫೋಟೋಸ್ ಹಿಡಿಯೋರು ಯಾರು ಇಲ್ಲ, ಟ್ರೈಪಾಡ್ ಬೇರೆ ಮರ್ತು ಬಂದಿದ್ದರು. ಸೊ ಹಾಗಾಗಿ ಎಸ್, ಇದು ಬಂದು ನೆಕ್ಸ್ಟ್ ಡೇ.
ಮಳೆ ಬಂದಾಗಂತೂ ಎಷ್ಟೊಂದು ನಿಂಬೆಹಣ್ಣುಗಳೆಲ್ಲ ಉದುರೋಗ್ಬಿಟ್ಟಿದ್ದಾವೆ. ಆದರೂ ಸಿಕ್ಕಾಪಟ್ಟೆ ಇದೆ, ಬಟ್ ದಪ್ಪ ದಪ್ಪದಲ್ಲಿರೋದೆಲ್ಲ ಉದುರೋಗ್ಬಿಟ್ಟಿದೆ. ಇದು ಇನ್ನೂ ಎಷ್ಟು ದಪ್ಪ ಆಗಬೇಕು, ತುಂಬ ಇಷ್ಟು ದಪ್ಪ ಆಗಬೇಕಿದು. ಬಟ್ ಎಲ್ಲ ನೋಡಿ ಸಣ್ಣ ಸಣ್ಣದೆಲ್ಲ ಇದೆ ನಿಂಬೆಹಣ್ಣು. ಆ್ಯಂಡ್ ನಮ್ಮ ಮನೆಯ ಗಿಡದ ರೋಸ್ ಚೆಂದ ಇದೆ ಅಲ್ವಾ? ಸೊ ಚಂದು ಅವ್ರು ಬರೋದನ್ನು ವೆಯ್ಟ್ ಮಾಡ್ತಾ ಇದ್ದೀನಿ.
ಹಿಂಗೆ ಹೊಸ್ತಡ್ಕು ಸ್ಪೆಷಲ್ ಇಷ್ಟೆಲ್ಲ ಐಟಮ್ಸ್ ರೆಡಿಯಾಗಿದೆ. ಇನ್ನು ಬೆಳಿಗ್ಗೆ 7 o'clock. So ಇರಲಿ, ಸೌತೆಕಾಯಿ ನಿಂಬೆಹಣ್ಣು ಆ್ಯಂಡ್ ಮಟನ್ ಸಾಂಬಾರ್. ಇದು ಒಂದು ಇವತ್ತು ನಾನು ಚಂದು ಅವ್ರು ಇಬ್ಬರೂ ತಿನ್ನಲ್ಲ, ಮತ್ತು ಮಮ್ಮಿ ಕೂಡ, ಅದಕ್ಕೆ ಅವಲಕ್ಕಿ ತಿಂಡಿಗೆ. ಆ್ಯಂಡ್ ಇದು ರೈಸ್. ಆ್ಯಂಡ್ ಹಾಗೆ ಚಂದು ಅವ್ರಿಗೆ ಬಾಕ್ಸ್ ಕೂಡ ರೆಡಿ ಆಯಿತು. ಚಪಾತಿ ಮಾಡಿದ್ವಿ, ಹಾಲು ಕಾಯಿಸ್ತಾ ಇದ್ದೀನಿ. And this is mutton chops. So ಒಂದು ಚಪಾತಿ ಮಿಕ್ತು. ಸೊ ಇಷ್ಟು ರೆಡಿಯಾಗಿದೆ. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ನಾವು ತಿನ್ನಲ್ಲ. ಸೊ ವೆಡ್ನೆಸ್ಡೇಗೆ ಮತ್ತೆ ಮಾಡಬೇಕಾಗುತ್ತೆ. ಸೊ ನೋಡೋಣ ನಾಳೆ ಏನೇನು ವೆರೈಟಿ ಇರುತ್ತೆ ಅಂತ. ಇವತ್ತಿನ ಹೊಸ್ತಡ್ಕಿಗೆ ಇಷ್ಟು ಸ್ಪೆಷಲ್ ಐಟಮ್ಸ್ ಕಾದಿದೆ.
Next day vlog.
Mutton mutton.
ಇಲ್ಲ, ಮೊಟ್ಟೆ ಬೇಯಿಸ್ಕೊಟ್ಬಿಡ್ಲ?
ಹ್ಞೂ, ಬೇಯಿಸು.
ಬೇಕಿಕ್ಲ?
ಹ್ಞೂ.
ನೆಕ್ಸ್ಟ್ ಡೇ ಮತ್ತೆ ಚಿಕನ್ ಫ್ರೈ, ಮಟನ್ ಸಾಂಬಾರು ಎಲ್ಲ ಮಾಡಿದರು ಮಮ್ಮಿ.
ಊಟ.
ಸೊ ನಾವು ಯಾರೂ ತಿಂದಿರಲಿಲ್ಲ, ನಾನು ಚಂದು ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು.
ಯುಗಾದಿ ಹೊಸತೊಡಕು ಊಟ.
ಬಟ್ ನಮ್ಮ ಕೈಲಂತೂ ತಿನ್ನೋಕ್ಕಾಗಲಿಲ್ಲ, because ತುಂಬ ದಿನ ಆಗೋಗಿತ್ತು ನಾನ್ ವೆಜ್ ಎಲ್ಲ ತಿಂದ್ಬಿಟ್ಟು.
ಮಾರ್ನಿಂಗ್.
ಆ್ಯಂಡ್ ಹಾಗೆ ಸಹ ಈ ಬಿಸಿಲಲ್ಲಿ ಕೂಡ ಮಟನ್ ಎಲ್ಲ ತಿಂದರೆ ಡೈಜೆಷನ್ ಸಿಕ್ಕಾಪಟ್ಟೆ ಕಡಿಮೆ ಇರುತ್ತೆ.
ಮಾರ್ನಿಂಗ್ ಫುಡ್ ಅದು.
ಸೊ ಹಾಗೆ ಸ್ವಲ್ಪ ಸ್ವಲ್ಪ ಅದು ಬಾಡೂಟ ಅಂತ ಇದು ಇರುತ್ತೆ ಅಲ್ವಾ, ಫೇವ್ರೇಟ್ ಅಂತ ಇರುತ್ತೆ ಅಲ್ವಾ ನಾನ್ ವೆಜ್ದು, ಸ್ವಲ್ಪ ಸ್ವಲ್ಪನೇ ತಿನ್ಕೊಂಡು ಕಾಲ ಮಾಡಿದ್ವಿ. ಆ್ಯಂಡ್ ನಮ್ಮ ಮಮ್ಮಿ ಮುದ್ದೆ ಎಲ್ಲ ತೊಳಸ್ತಾ ಇದ್ದಿದ್ದೆಲ್ಲ ವೀಡಿಯೋಸೆಲ್ಲ ಹಿಡ್ದಿದ್ದೆ. ಸೊ ಇದನ್ನೆಲ್ಲ ತಗೊಂಡು ಊಟ ಮಾಡಿ ಕೂತಿದ್ವಿ. ಹಾಗೆ ಸಹನಾ, ಸಿರಿ ಎಲ್ಲ ಬಂದರು. ಸೊ ಹಾಗೆ ಸ್ವಲ್ಪ ಡಿಸ್ಕಷನ್ಸ್ ಕೂಡ ನಡೀತಾ ಇದೆ ನೆಕ್ಸ್ಟ್ ಫಂಕ್ಷನ್ಸ್ದು ಎಲ್ಲ. ಆ್ಯಂಡ್ ಏನೋ ಕಾಮಿಡಿ ಕೂಡ ಮಾಡ್ತಾ ಇದ್ಲು ಸಹನಾ. ಸೊ ಇವ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಆ್ಯಂಡ್ ಇವರೆಲ್ಲ ನೆನ್ನೆನೆ ಬಾಡೂಟ ಆಗೋಗಿದೆ, ಟ್ಯೂಸ್ಡೇ ನೆನ್ನೆ. ಸೊ ಇವರೆಲ್ಲರೂ ತಿಂತಾರೆ ಟ್ಯೂಸ್ಡೇ, ನಾನು ಮಾತ್ರ ತಿನ್ನಲ್ಲ ಅಷ್ಟೇ ಇಲ್ಲಿ. ನಾನು ಮತ್ತು ಚಂದು ತಿನ್ನಲ್ಲ ಅಷ್ಟೇ. ಹಾಗೆ ಸಹನಾ ಅವರು ಸಿರಿ ಹೊರಟ್ರು ಮನೆ ಕಡೆಗೆ. ಆ್ಯಂಡ್ ಮಮ್ಮಿ ಇಲ್ಲಿ ಗಿಡದ ಹತ್ರ ಸಿಕ್ಕಾಪಟ್ಟೆ ಹುಲ್ಲು ಬೆಳ್ಕೊಂಬಿಟ್ಟಿತ್ತು, ಮಳೆ ಬಂತಲ್ವಾ, ಸೊ ಹಾಗಾಗಿ ಅದನ್ನೆಲ್ಲ ಒರಿತಾ ಇದ್ದಾರೆ.
ನೋಡ್ದ ಹುಲ್ಲು? ಹುಲ್ಲು ಎಷ್ಟದೆ?
ಅದು ಹಿಟ್ಟು ಹೊಡಿಬೇಕು ಫಸ್ಟು, ಆಮೇಲೆ ಕಸ ಹೊಡಿಬೇಕು.
ಹ್ಞೂ.
ವಿಪರೀತ ಸೀಮೆಗಳು.
ಹ್ಞೂ. ಇಷ್ಟೊಂದು ಹುಲ್ಲು ಹೆಂಗೆ ಬಂತು?
ಓ, ಏನು ಖಾಲಿ ಇದ್ರೆ ಸುಮ್ಮನೆ ಆ ಕೆಮ್ಮಣ್ಣಗೆ ಬಂದ್ಬಿಡ್ತು ಹುಲ್ಲು ಅವಾಗ.
ಮೊದಲು ಇಷ್ಟೊಂದು ಹುಲ್ಲು ಇರಲಿಲ್ಲ.
ಹ್ಞೂ, ಕೆಮ್ಮಣ್ಣು ಹಾಕಿದ್ರೆ ತಣ್ಕೊಂಡು ಹುಲ್ಲು ಬಂದ್ಬಿಡ್ತವೆ.
ಹ್ಞೂ.
ಅದು ಏನು ಸೊಂಪಗ ಬರ್ತದೋ.
ಹ್ಞೂ, ಚೆನ್ನಾಗಿ ಬರ್ತದೆ. ಯಾವುದನ್ನು ಮೇಕೆಗಳು ಬಿಟ್ಟರೆ
ಹ್ಞೂ,
ಅಲ್ಲಿಕ್ಕೋ ಯಪ್ಪನ ಬಂದು ಎತ್ಕೊಂಡೋಗ್ತಾನೇನೋ.
ಹಿಟ್ಟು ಹೊಡೆದಿದ್ದೀನಿ ಅದು.
ಓ, ಏನಾಗ್ತದೆ ಹೇಳಮ್ಮ, ಒಂದಿನ ಒಣಗ್ಸಿದ್ರೆ ಏನಾಗಲ್ಲ.
ಹ್ಞೂ, ಎತ್ತಮ್ಮ, ವಿಪರೀತ ಸೀಮೆ
ಹ್ಞೂ.
ನೋಡಿ ಇಲ್ಲೆಲ್ಲ.
ನೀನು ಗ್ಲೌಸ್ ಏನಾದರೂ ಹಾಕ್ಕೊಬೇಕಿತ್ತು.
ಇಲ್ಲೊಂದು ಗಿಡ ಅದೇ, ಅಲ್ಲೊಂದು ಗಿಡ ಅದೇ, ಅಲ್ಲೊಂದು ಗಿಡ ಅದೇ. ಇವಾಗ ಹೇಳ್ತಾರೆ ಕಾಂಪೌಂಡಾಗ ಒಂದು ಗಿಡ ಅದೇ.
ಆ್ಯಂಡ್ ಮಳೆ ಬಂದಿರೋದ್ರಿಂದ ಸಿಕ್ಕಾಪಟ್ಟೆ ಕೆಂಪು ಇರುವೆಗಳು ಜಾಸ್ತಿ ಆಗೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಹಿಟ್ಟು ಹೊಡ್ಕೊಂಡು ಹಿಟ್ಟು ಹೊಡ್ಕೊಂಡು ಮಮ್ಮಿ ಎಲ್ಲ ಒರಿತಾ ಇದ್ರು. ಆ್ಯಂಡ್ ನಮ್ಮಮ್ಮ ಕನಕಾಂಬ್ರ ಗಿಡ ಎಷ್ಟಿದೆ ಅಂತ ಎಣಿಸ್ಕೊಂಡು ಕೂತಿದ್ರು. ಸೊ ಹಾಗೆ ಕರಿಬೇವು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿತ್ತು ಗೊತ್ತಾ, ಮಳೆ ಬಂತಲ್ವ, ಸಿಕ್ಕಾಪಟ್ಟೆ ಚೆನ್ನಾಗಿ ಚಿಗುರಿತ್ತು. ಆ್ಯಂಡ್ ಹಾಗೆ ಸಂಜೆ ಲಿಕ್ಕಿ ಕೂಡ ಬಂದಿದ್ದ. ಸೊ ಆಗ ನಮ್ಮಮ್ಮ ಪ್ಲಾಸ್ಟಿಕ್ದು ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ಅದೇ ಟೈಮ್ಗೆ. ನಮ್ಮಮ್ಮಂಗೂ ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದ.
ಕ್ಲೀನಿಂಗ್ ಕ್ಲೀನಿಂಗ್ ಕ್ಲೀನಿಂಗ್.
ಅವನ್ನೆಲ್ಲ ಕಸ ಎತ್ಕೊಂಡೋಗಿ ಅಲ್ಲೊಂದು ಕಟ್ಟೆ ಥರ ಮಾಡಿದ್ದಾರೆ ಊರು ಸೆಂಟ್ರಲ್ಲಿ. ಸೊ ಅಲ್ಲಿ ಹಾಕ್ಬಿಟ್ಟು ಬರಬೇಕು ಕಸನ. ಸೊ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾನೆ ಅವನು.
ಸಂಜೆ ರೂಪಮ್ಮ ಅವರು ಕೂಡ ಬಂದಿದ್ದರು. ಎಲ್ಲೋ ಹೊರಗಡೆ ಹೋಗಿದ್ರು ಅವ್ರು. ಸಂಜೆ ಬಂದಿದ್ದು ನಾನ್ ವೆಜ್ ಊಟ ಅಂದರೆ ವೆಡ್ನೆಸ್ಡೇ ದಿವಸ. ಅವರು ಟ್ಯೂಸ್ಡೇ ತಿನ್ನಲ್ಲ, ಸೊ ವೆಡ್ನೆಸ್ಡೇ ತಿಂತಿದ್ರು. ಸೊ ಅವ್ರಿಗೂ ಕೂಡ ಟೇಸ್ಟ್ಗೆ ಹಾಕ್ಕೊಟ್ಟು ಅವ್ರು ಇನ್ನೇನು ಹೊರಡೋ ಸಮಯ. ಹಬ್ಬ ಎಲ್ಲ ಮುಗೀತಲ್ವ, ಎಲ್ಲರೂ ಕೂಡ ಹೊರಡ್ತಾರೆ. ಆ್ಯಂಡ್ ಚಂದು ಅವ್ರು ಕೂಡ ಅಷ್ಟೊತ್ತಿಗೆ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಸೊ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಕಾಫಿ ಎಲ್ಲ ಕುಡಿದು ಅವರು ಕೂಡ ಹೊರಟರು. ಹೀಗಿತ್ತು ನಮ್ಮ ಆನಿವರ್ಸರಿ ಹಾಗೆ ಹೊಸ್ತಡ್ಕು ಡೇ. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.